ಅಫಜಲ್ಪುರ ತಾಲೂಕಿನ ಗಾಣಗಾಪುರ ದತ್ತಾತ್ರೇಯ ಪುಣ್ಯಕ್ಷೇತ್ರವನ್ನು ಕಾಶಿ ಮಾದರಿಯಲ್ಲಿ ಸಮಗ್ರ ಅಭಿವೃದ್ಧಿ ಮಾಡುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡುತ್ತಿರುವ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕಾರ್ ಅವರ ಹೋರಾಟ ಬೆಂಬಲಿಸಲು ಯುವ ಸಾರಥಿ ಬಿಜೆಪಿ ಮುಖಂಡ ನಿತಿನ್ ಗುತ್ತೇದಾರ್ ಮತ್ತು ಮಾಜಿ ಸಂಸದ ಉಮೇಶ್ ಜಾಧವ್ ಪ್ರತಿಭಟನಾ ಸ್ಥಳಕ್ಕೆ ಬಂದು ಬೆಂಬಲ ಸೂಚಿಸಿದರು. ಅನೇಕ ವಿಚಾರಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಕೂಡಲೇ ಸರ್ಕಾರದ ಗಮನಕ್ಕೆ ತಂದು ಪರಿಹರಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು.
ಈ ಸಮಗ್ರ ಅಭಿವೃದ್ಧಿ ಅಂತ ಹೇಳಿ ನಮ್ಮ ಶಿವಕುಮಾರ್ ನಾಟಿಕಾರ್ ಸಾಹೇಬರು ಈ ಒಂದು ಹೋರಾಟದ ಒಂದು ಮುಂದಾಳತ್ವ ವಹಿಸಿದ್ದಾರೆ. ಈಗ ಗಾಣಗಾಪುರದಲ್ಲಿ ಯಾರಿಂದಲೂ ಅಡೆತಡೆ ಇಲ್ಲ. ಇಡೀ ಗಾಣಗಾಪುರದ ಎಲ್ಲ ಜನರ ಪರವಾಗಿ ನಾವು ಅವ್ರಿಗೆ ಕೇಳ್ಕೊಳಕತ್ತೀವಿ ಅಂತಂದ್ರೆ ಏನಂದ್ರೆ, ಈಗ ಯಾರು ಮಾಡ್ಲಾರ್ದಂತ ಕೆಲಸ ನೀವು ಮಾಡ್ಲಕತ್ತೀರಿ. ಇಲ್ಲಿ ಬಂದು ನಮ್ಮ ಊರಾಗಿನವ್ರಿಗೆ ನೀವೇ ಕಣ್ ತೆರೆಸಿರಿ. ಅದಕ್ಕ ಇಷ್ಟು ನಾವು ನಿಮ್ ಬೆನ್ನ ಹತ್ತಲಿಲ್ಲಪ್ಪ ಅಂತಂದ್ರ ನಾವು ಮೂರ್ಖರಾಗ್ತೀವಿ. ಈ ಗಾಣಗಾಪುರ ಎಂದೋ ಅಭಿವೃದ್ಧಿ ಆಗ್ಬೇಕಾಗಿತ್ತು, ಎಂದೋ ಭಕ್ತರಿಗೆ ಎಷ್ಟು ಕಷ್ಟ ಇತ್ತು. ಅದು ಇಲ್ಲಿ ತನಕ ಬರೀ ಮಾತಾಡ್ತಿರ್ತೀವಿ, ಅದ್ರದ್ದು ಮನೆಗೆ ಹೋಗ್ಬಿಡ್ತಿರ್ತೀವಿ. ಈಗ ನಿನ್ನೆ ಹೇಳ್ದಪ್ಪಲೆ ಇಲ್ಲಿ ಬಾಜುದಾಗ ನಾವು ತಮಾಷೆಗೆ ಹೇಳಿದೆವು, ಇಲ್ಲಿ ಒಂದು ಗಿಡನೇ ಒಣಗಿ ಹೋಗ್ಲಿತ್ತದ. ನಾವು ಸಣ್ಣವರಿದ್ದಾಗ ಹಿಡಿದು ಅದೇ ಮಾತಾಡ್ತಿರ್ತೀವಿ, ಗುಡಿ ಬದಲಿ ಆಗ್ಬೇಕು, ಬದಲಿ ಆಗ್ಬೇಕಂತೇಳಿ. ಆದ್ರ ಇವತ್ತಿನ ದಿನ ಶಿವಕುಮಾರ್ ನಾಟಿಕರ್ ಸಾಹೇಬ್ರ ಬಲ್ಯಕ ಅದು ಒಂದು ಏನೋ ಜಾಗೃತಿ ಮೂಡಿಸ್ಬೇಕಂತೇಳಿ ಮನಸ್ಸಿನಾಗ ಬಂದದ. ಅದಕ್ಕೆಲ್ಲ ದತ್ತ ಮಹಾರಾಜನೇ ಕಾರಣ ಅಂತ ಹೇಳಿ ಕಿಸಿಂದ್ರ ನಾವು ಭಾವಿಸ್ತೀವಿ. ಈಗೆಲ್ಲ ಬಂದಿರುವಂತ ನಮ್ಮ ಜಾಧವ್ ಸಾಹೇಬರು ಮತ್ತು ನಿತಿನ್ ಸಾಹೇಬರು, ಆಮೇಲೆ ಎಲ್ಲರೂ ಗಾಣಗಾಪುರ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿದ್ರು. ಇವ್ರು ನೀವು ಮನಸ್ಸು ಮಾಡಿದ್ರಂದ್ರೆ ಕೇಂದ್ರ ಸರ್ಕಾರದಾಗ ನಿಮ್ಮದೇ ಸರ್ಕಾರದ. ಅದಕ್ಕಾಗಿ ಇಲ್ಲಿ ಯಾವುದೂ ಇದೇ ಪಕ್ಷದವ್ರು ಅಂತ ಇಲ್ಲಿ ಸತ್ಯಾಗ್ರಹ ಮಾಡ್ಲಿಕತ್ತಿಲ್ಲ. ಎಲ್ಲರೂ ಪಕ್ಷ ಭೇದ ಮರೆತು ಇಲ್ಲಿ ನಾವೆಲ್ಲ ಸತ್ಯಾಗ್ರಹದಾಗ ಭಾಗವಹಿಸೀವಿ. ನಿಮ್ದು ಒಂದು ಪ್ರಯತ್ನದಿಂದ ನಮ್ಮ ದತ್ತ ಮಹಾರಾಜರದ್ದು ಒಂದು ಸಮಗ್ರ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ಕಿಸಿಂದ್ರ ಆಶಾಭಾವನೆ ವ್ಯಕ್ತಪಡಿಸಿ, ಸಮಗ್ರ ಗಾಣಗಾಪುರದ ಎಲ್ಲ ಜನತೆಯ ಪರವಾಗಿ ನಿಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇವಸ್ಥಾನದ ಅಭಿವೃದ್ಧಿಯ ಕುರಿತು ನಾನು ಬೆಳಗ್ಗೆ ಫೋನ್ ಮಾಡಿದಾಗ ಜಾಧವ್ ಸಾಹೇಬರಿಗೆ, ನಮ್ಮ ಶಿವಕುಮಾರ್ ನಾಟಿಕರ್ ಅವರು ಹಿಂಗಿಂಗ ಧರಣಿ ಸತ್ಯಾಗ್ರಹ ಕೂತಿದ್ದಾರೆ, ಇದಕ್ಕೆ ನಾವು ಬೆಂಬಲ ಸೂಚಿಸಬೇಕು, ತಾವು ಕೂಡ ಬಂದ್ರೆ ಬಹಳ ಒಂದು ಅರ್ಥ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಬಹಳ ಸಕ್ರಿಯವಾಗಿ ಅವರು ಕೂಡ ಸುಮಾರು ಸಂಗಾರೆಡ್ಡಿ ಅಂದ್ರೆ 400 ಕಿಲೋಮೀಟರ್ದಿಂದ ಈ ಸತ್ಯಾಗ್ರಹಕ್ಕೆ ಅವರು ಕೂಡ ಪಾಲ್ಗೊಂಡಿದ್ದಾರೆ. ಅವರಿಗೆ ವಿಶೇಷವಾಗಿ ಧನ್ಯವಾದನ ಹೇಳುತ್ತಾ,
ಈಗ ಇಲ್ಲಿ ನಮ್ಮ ಕಾಶಿ ಅಂತ ಒಂದು ಕಾರಿಡಾರ್ ಆಗಬೇಕು. ಇಲ್ಲಿ ನಮ್ಮ ಕರ್ನಾಟಕ ಅಲ್ಲದೆ ಮಹಾರಾಷ್ಟ್ರ, ತೆಲಂಗಾಣ, ಇಡೀ ದೇಶದಿಂದ ಜನರು ಬರ್ತಾರೆ. ನಾನೇ ನಿತಿನ್ ಗಡ್ಕರಿ ಅವ್ರಿಗೆ ಇಲ್ಲಿ ಕರ್ಕೊಂಡ್ ಬಂದಿದ್ವಿ ನಾವು. ಇಲ್ಲಿ ನಮ್ಮ ದೇವೇಂದ್ರ ಫಡ್ನವೀಸ್ ಅವರು ಬಂದು ಹೋಗ್ಯಾರ, DK Shivakumar ಬಂದು ಹೋಗ್ಯಾರ. ಪ್ರತಿಯೊಬ್ಬರು ಇಲ್ಲಿ ಬಂದು ಆಶೀರ್ವಾದ ತಗೊಂಡು ಹೋಗ್ತಾರೆ. ಸಾಮಾನ್ಯ ವ್ಯಕ್ತಿನೂ ಬರ್ತಾನೆ, VVIPನೂ ಬರ್ತಾರೆ. ನಮ್ಗೆ ಫೋನ್ ಮಾಡ್ತಾರೆ, ಸರ್ ನಮಗೆ ಹಿಂಗೆ ಗುಡಿಗೆ ಹೋಗೋದದ. ನಾವು ನಮ್ಮ ಬಿ ಬಿ ಪಾಟೀಲ್ ಜಹೀರಾಬಾದ್, ಅಲ್ಲಿ ನಾವು ಆಫೀಸಿಗೆ ಫೋನ್ ಮಾಡ್ತೀವಿ, ಒಳಗೆ ಆಶೀರ್ವಾದ ತೊಗೊಂಡು ಹೋಗ್ಬಿಡ್ತಾರೆ, ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಗುಲ್ಬರ್ಗ ಯಾಕೆ ಇವತ್ತು ಫೇಮಸ್ ಜಗತ್ನಾಗ ಅಂದ್ರೆ ಗುಲ್ಬರ್ಗದ ಗಾಣಗಾಪುರ್ ದೇವದತ್ತ ಮಹಾರಾಜ ಗುಡಿ ಇದ್ದದಕ್ಕೆ ಇದು ಪ್ರತಿಯೊಬ್ಬರು ಗುಲ್ಬರ್ಗ ಗೊತ್ತಿರುತ್ತೆ. ಇದನ್ನ.
ಸಾಹೇಬರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ತಾವು ಹೇಳಿದ ವಿಷಯ ಬಹಳ ಸೂಕ್ತ ಇದೆ. ನೀವು ಹೋರಾಟವನ್ನು ಕೈ ಬಿಡಬೇಕನ್ನೋಂಥ ವಿಚಾರಕ್ಕೆ ನಾನು ಅದರ ಬಗ್ಗೆ ತಮ್ಮ ಹತ್ರ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಇದು ಬಹಳ ವರ್ಷದ ಹಿಂದೆ ಅಭಿವೃದ್ಧಿ ಆಗಬೇಕಾಗಿರೋಂಥದ್ದು. ಬಹಳ ಎಲ್ಲ ಗ್ರಾಮದ ಹಿರಿಯರು ಎಲ್ಲರನ್ನ ಜೊತೆ ಚರ್ಚೆಯನ್ನು ಮಾಡಿ ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ನಾನು ನಿಮ್ಮ ಮೇಲೆ ಮತ್ತು ನಿತಿನ್ ಗುತ್ತೇದಾರ ಸಾಹೇಬರ ಮೇಲೆ ಜವಾಬ್ದಾರಿಯನ್ನು ಕೊಡ್ತೇನೆ. ಸೋಮವಾರ, ಮಂಗಳವಾರ, ಬುಧವಾರ 3 ದಿನದಲ್ಲಿ ಒಂದು ಸಾರಿ ಡೆಲ್ಲಿಗೆ ಹೋಗಿ ಈಗೇನು ಪ್ರಪೋಸಲ್ ಹೋಗಿದೆಯಲ್ಲ ಅದರ ಸ್ಥಿತಿಗತಿ ಏನಿದೆ ಅನ್ನೋದನ್ನ ಒಂದು ಸಾರಿ ಚೆಕ್ ಮಾಡಿ. ಒಮ್ಮಲಿಗೆ ರಿಲೀಸ್ ಮಾಡಿಸಿ ನಾ ಅವಾಗೇ ಅದು ಬಿಡ್ತೀನಿ ಅನ್ನೋಂಥ ಮಾತನ್ನ ಹೇಳಲ್ಲ. ಅಲ್ಲಿ ವಾಸ್ತವಿಕತೆ ಏನಿದೆ ಅನ್ನೋದು ಗೊತ್ತಾಗ್ತದೆ. ಅದರ ಜೊತೆಗೆ ನೀವೇನಾದರೂ ಅಲ್ಲಿ ಪ್ರಯತ್ನವನ್ನು ಮಾಡಿದ್ರೆ ಒಂದಿಷ್ಟು ಸ್ವಲ್ಪ ದಿನದಾಗ ಆಗ್ತಿತ್ತು ಅಂದ್ರೆ ಅಲ್ಲಿ ತನಕ ಮುಂದುವರ್ಸೋಣ. ಮತ್ತು ಇದು ಒಂದೇ ಇವತ್ತು ಸೆಂಟ್ರಲ್ದಲ್ಲಿ ಮಾಡಿಸೋದು, ಅದು ಪ್ರಪೋಸಲ್ ಹೋಗೋದು ಒಂದೇ ಅಲ್ಲ. ಜಿಲ್ಲಾಧಿಕಾರಿಗಳ ಜೊತೆ ನೀವು ಸೀರಿಯಸ್ ಆಗಿ ಚರ್ಚೆ ಮಾಡಿ ಮಾಸ್ಟರ್ ಪ್ಲಾನ್ ತಯಾರು ಮಾಡೋದಾಗಿರ್ಬೋದು, ಬೇರೆ ಬೇರೆ ರೀತಿಯಿಂದ ಅಭಿವೃದ್ಧಿದು ಎಲ್ಲರೂ ಕೂಡಿ ಚರ್ಚೆಯನ್ನು ಮಾಡಿ, MLA ಅವರು ಬರಲಿ, ಮಾಲಿಕೆ ಗುತ್ತೇದಾರ ಸಾಹೇಬರು ಬರಲಿ, DC ಅವರು ಬರಲಿ, ನೀವು ಬರಕತ್ರಿ, ಊರು ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಇಲ್ಲೊಂದು ಏನಾದರೂ ತೀರ್ಮಾನವನ್ನು ಮಾಡಿ ನಾವನ್ನ ಇದನ್ನ ನಾನು ಉಪವಾಸ ಸತ್ಯಾಗ್ರಹ ಕೂತಿಲ್ಲ ಸಾಹೇಬ್ರೆ, ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ, ಆರಾಮ್ ಊಟ ಮಾಡಿ ಎಲ್ಲರ ಜೊತೆ ನಕ್ಕೋತಿದ್ದೀವಿ. ತಾವು ಇನ್ನೊಂದು ಸ್ವಲ್ಪ ಡೆಲ್ಲಿದಲ್ಲಿ ಪ್ರಯತ್ನ ಮಾಡಿದ ನಂತರ ನೀವು ಹೇಳಿದ ಮಾತನ್ನ ಸ್ವೀಕಾರ ಮಾಡ್ತೇನೆ. ಆದ್ರೆ ಇಲ್ಲೊಂದು ದೊಡ್ಡ ಮಟ್ಟದ ಅಭಿವೃದ್ಧಿ ಆಗ್ಬೇಕನ್ನೋಂಥ ಬಹು ದೊಡ್ಡ ಸಂಕಲ್ಪ ಏನಿದೆ ಅಲ್ಲ, ಎಲ್ಲರ ಅಭಿಪ್ರಾಯ ಇದೆ, ಎಲ್ಲರಿಗೆ ಚರ್ಚೆಯನ್ನ ಮಾಡಿ ಒಂದು ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ಇನ್ನೊಂದಿಷ್ಟು ದಿನ ಅದನ್ನ ಪ್ರಯತ್ನವನ್ನ ಮಾಡೋಣ. ಈಗ ಕೇಂದ್ರಕ್ಕೆ ಹೋಗಿದ ಪ್ರಪೋಸಲ್ ಒಂದೇ ವಿಚಾರ ಅಲ್ಲ, ಮಾಸ್ಟರ್ ಪ್ಲಾನು ಮತ್ತು ಬೇರೆ ಬೇರೆ ರೀತಿ ಎಲ್ಲ ರೀತಿಯಿಂದ ಡೆವಲಪ್ಮೆಂಟ್ ಅದು ಚರ್ಚೆ ಆಗ್ಬೇಕಾಗಿದೆ. ತಾವ್ಯಾರೂ ಕೂಡ ಅನ್ಯತವಾದ ಸಾಹೇಬರು ಅನ್ಯತವಾಗಿ ದಯವಿಟ್ಟು ಭಾವಿಸ್ಕೋಬೇಡಿ. ನಿಮ್ಮ ಬಗ್ಗೆ ನಮಗೆ ಬಹಳ ವಿಶೇಷವಾದಂಥ ಕಾಳಜಿ ಇದೆ, ಹಿರಿಯರಿದ್ದೀರಿ, ನಿಮ್ಮ ಅಭಿಮಾನಕ್ಕೆ ನಾವು ಯಾವತ್ತೂ ಕೂಡ ಋಣಿಯಾಗಿರ್ತೇವೆ. ಗಾಣಗಾಪುರ ಜನತೆ ಜೊತೆ ಎಲ್ಲರೂ ಕೂಡ ಚರ್ಚೆ ಮಾಡಿ ನಿಮಗೆ ಕರೆದು ಬಿಟ್ಟು ಮಾತಾಡಿನೇ ಎಲ್ಲರೂ ಇಲ್ಲೇ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿ ಹೋರಾಟವನ್ನು ಕೈ ಬಿಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಆದ್ರೆ ಏನು ಅಭಿವೃದ್ಧಿಗೆ ಎಲ್ಲಿಗೆ ಬಂದು ನಿಲ್ಬೇಕು ಮತ್ತು ನಾವು ಅವತ್ತು ಸಭೆ ಮಾಡಿದ ನಂತರ ನಾವು ಎಲ್ಲರೂ ನಮ್ಮ ಜವಾಬ್ದಾರಿ ಏನಿದೆ ಅನ್ನೋದನ್ನ ಜನರ ಮುಂದೆ ಹೇಳಿ ನಾವು ವಾಪಸ್ ತಗೊಳ್ಳುವಂಥದ್ದು ಆಗ್ಬೇಕಾಗ್ತದೆ. ಅದಕ್ಕೆ ಶಾಸಕರಿಗೂ ಕರ್ಸಮ್ಮ, ರಾಜ್ಯ ಸರ್ಕಾರದ ಜವಾಬ್ದಾರಿನೂ ಬಹಳ ಇದೆ, ಕೇಂದ್ರ ಸರ್ಕಾರದ ಜವಾಬ್ದಾರಿನೂ ಬಹಳ ಇದೆ. ಅದೆಲ್ಲವನ್ನ ಚರ್ಚೆ ಮಾಡಿ ಒಂದು ತೀರ್ಮಾನ ತೆಗೆದುಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳಿ ನಾವು ಇನ್ನೊಂದಿಷ್ಟು ದಿನ ಮುಂದುವರಿಸ್ತೀವಿ. ನೀವು ಡೆಲ್ಲಿಯಲ್ಲಿ ಅದನ್ನ ಪ್ರಯತ್ನ ಮಾಡ್ರಿ. ಇನ್ನೂ ಜಿಲ್ಲಾಧಿಕಾರಿಗಳು ಬರೋರಿದ್ದಾರೆ, ಶಾಸಕರು ಇನ್ನೂ ಮಾತಾಡ್ತೀನಿ ಅಂದರೆ ಅದೊಂದು ಮೀಟಿಂಗ್ ಅನ್ನ ಮಾಡಿ ನಾವು ತೀರ್ಮಾನ ತಗೊಳ್ಳಮು. ಈ ಗಾಣಗಾಪುರದ ಸಮಗ್ರ ಅಭಿವೃದ್ಧಿಯ ನಮ್ಮೆಲ್ಲರ ಕಳಕಳಿದೆ. ಬರೇ ನಾನು ಹೋರಾಟ ಕೂತಿದ್ದೀನಿ, ಬರೇ ಶಿವಕುಮಾರ್ ನಾಟಿಕರ್ ಒಬ್ಬರೇ ಇದ್ರೆ ಸಾಕಾಗಲ್ಲ. ಮತ್ತು ಶಿವಕುಮಾರ್ ಇವತ್ತು ಭೀಮಾ ನದಿ ವಿಚಾರದಲ್ಲಿ ಕೆಲವೊಬ್ರು ಹೇಳ್ತಾರೆ ಶಿವಕುಮಾರ್ ಮಾಡಿ ಪ್ರಯತ್ನಕ್ಕಂತಲ್ಲ, ಎಲ್ಲರೂ ಕೂಡಿ ಮಾಡಿದಂತ ಪ್ರಯತ್ನಕ್ಕೆ ಅದನ್ನ ಯಶಸ್ವಿ ಸಿಕ್ಕಿದೆ. ಅದೇ ಮಾದರಿಯಲ್ಲಿ ಇವತ್ತು ಗಾಣಗಾಪುರ ಅಭಿವೃದ್ಧಿ ಆಗ್ಲಿಕ್ಕೂ ಕೂಡ ಎಲ್ಲರೂ ಸೇರಿಕೊಂಡು ಒಗ್ಗಟ್ಟಾಗಿ ಮಾಡಿದಾಗ ಮಾತ್ರ ಅದು ಯಶಸ್ವಿ ಆಗ್ತದೆ ಅಂತಕ್ಕಂಥ ಒಂದು ಭರವಸೆ ಇದೆ. ಇನ್ನೊಂದು ಸ್ವಲ್ಪ ಸಮಯನ ತೆಗೆದುಕೊಳ್ಳೋಣ. ನಮ್ಗೆ ಯಾವುದೇ ರೀತಿಯಿಂದ ವೈಯಕ್ತಿಕ ತೊಂದರೆ ಆಗಲ್ಲ. ಎಲ್ಲರೂ ಬೆಂಬಲ ಮಾಡ್ತಾ ಇದ್ದಾರೆ, ಸಹಕಾರ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಸರ್ಕಾರಗಳ ಮೇಲೆ ಒತ್ತಡ ನೀವು ಹಾಕಿ, ನಾವು ಹಾಕ್ತೀವಿ. ಇನ್ನೂ ಪ್ರಯತ್ನವನ್ನ ಮಾಡೋಣ. ಮುಂದಿನ ವಾರದಲ್ಲಿ ಅದನ್ನು ಸ್ಪಷ್ಟವಾಗಿ ತೀರ್ಮಾನ ತಗೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ತಾವು ಸೋಮವಾರ, ಮಂಗಳವಾರ, ಬುಧವಾರ 3 ದಿನದಲ್ಲಿ ಯಾವತ್ತು ಡೆಲ್ಲಿಯಲ್ಲಿ ಆ ಪ್ರಯತ್ನ ಮಾಡ್ಲಿಕ್ಕಾಗ್ತದೆ ಸಾಹೇಬರು, ಮಾಡಿ ಆ ನಂತರ ಒಂದು ತೀರ್ಮಾನ ತಗೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳ್ತೇನೆ.